Hello friends, welcome back to my channel. Non Bhavya. Friends, finally ಇವತ್ತಿನ ವಿಡಿಯೋ ತುಂಬಾ ರಿಕ್ವೆಸ್ಟ್ ಇತ್ತು, ತುಂಬಾ ಮೋಸ್ಟ್ ರಿಕ್ವೆಸ್ಟ್ ವಿಡಿಯೋ ಅಂತಾನೆ ಹೇಳ್ಬೋದು. ನಾನು ಪ್ರತಿ ಸಲ ನನ್ನ ಕಿಚನ್ ಅಲ್ಲಿ ನಾನು ರಾಗಿ ಮಾಲ್ಟ್ ಮಾಡ್ಕೊಂಡು ಕುಡಿಬೇಕಾದ್ರೆ ತುಂಬಾ ಜನ ಕೇಳಿದ್ರಿ, ರಾಗಿ ಮಾಲ್ಟ್ನ ಮನೇಲೆ ಹೇಗ್ ಮಾಡೋದು, ನೀವ್ ಹೇಗ್ ಮಾಡ್ಕೊಂಡ್ರಿ ತಿಳಿಸ್ಕೊಡಿ ಅಂತ. ನಾನು ವಿಡಿಯೋ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಬಟ್ ಅದೇನೋ ಗೊತ್ತಿಲ್ಲ, ಈ ಒಂದು ವಿಡಿಯೋನ ನನಗೆ ಎಡಿಟ್ ಮಾಡಿ ಹಾಕೋದಿಕ್ಕೆ ಆಗ್ತಿರ್ಲಿಲ್ಲ. ಬೇರೆ ಬೇರೆ ವಿಡಿಯೋಸ್ ಎಲ್ಲ ಎಡಿಟ್ ಮಾಡಿ ಆಗ್ತಿದೆ. ಈ ಒಂದು ವಿಡಿಯೋನ ನಾನು ಎಡಿಟ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡು ನೆಕ್ಸ್ಟ್ ಮಾಡೋಣ ನೆಕ್ಸ್ಟ್ ಮಾಡೋಣ ಅಂತ ಅನ್ಕೊಂಡದ್ರಲ್ಲೇ ಮುಂದೆ ಹೊರಟೋಯ್ತು. ಫೈನಲಿ ಇವತ್ತು ಈ ಒಂದು ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಈ ಒಂದು ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮನೇಲೆ ರಾಗಿ ಮಾಲ್ಟ್ನ ಹೇಗ್ ಮಾಡ್ಕೊಳ್ಳೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಎಂಡ್ವರೆಗೂ ನೋಡಿ. ನಿಮ್ಮನೇಲೂ ನೀವು ಕೂಡ ರಾಗಿ ಮಾಲ್ಟ್ನ ಮಾಡ್ಕೊಂಡು ಆದಷ್ಟು ಹೆಲ್ದಿ ಆಗಿರಿ. ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಈ ಒಂದು ರಾಗಿ ಮಾಲ್ಟನ್ನ ನೀವು ತಗೊಳ್ಬೋದು. ಈಗ ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇದೇ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಈಗ ಟೈಮ್ ಲೇಟ್ ಮಾಡೋದು ಬೇಡ, ಬನ್ನಿ ಈಗ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಆಡ್ ಮಾಡಿದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಮನೇಲಿ ಪುಟ್ಟ ಮಕ್ಕಳಿದ್ರೆ ಅವ್ರಿಗೂ ಸಹ ನೀವು ಮಾಡ್ಕೊಡ್ಬೋದು. ಹಾಗೆ ಏಜ್ ಆಗಿರೋರ್ಗೆ, ಊಟ ಸೇರಲ್ಲ ಅನ್ನೋರ್ಗೆಲ್ಲ ಈ ಒಂದು ರಾಗಿ ಮಾಲ್ಟ್ನ ಮಾಡ್ಕೊಡಿ. ಹಾಗೆ ಎಲ್ಲರೂ ಕೂಡ ತಗೊಳ್ಬೋದು. ಡಯಟ್ ಮಾಡ್ಬೇಕು ಅನ್ಕೊಂಡಿರೋರು ಕೂಡ ಈ ಒಂದು ರಾಗಿ ಮಾಲ್ಟ್ನ ತಗೊಳ್ಬೋದು. ಬನ್ನಿ ಈಗ ಹೇಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ಫ್ರೆಂಡ್ಸ್, ಇವತ್ತು ನಾನು ರಾಗಿ ಮಾಲ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಾಗಿ ಮಾಲ್ಟ್ ಮಾಡೋದಕ್ಕೆ ನಾನು ಇಲ್ಲಿ ನಲವತ್ತೈದು ಥರದ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಫಸ್ಟಿನಲ್ಲಿ ಸೋಯಾಬೀನು ಹಾಗೆ ಅಲಸಂದೆ ಕಾಳನ್ನ ತಗೊಂಡಿದ್ದೀನಿ. ಎಲ್ಲ ಥರದ ಅಲಸಂದೆ ಕಾಳನ್ನ ತಗೊಂಡಿದ್ದೀನಿ, ಚಿಕ್ಕದು ದೊಡ್ಡದು ಎಲ್ಲನೂ ತಗೊಂಡಿದ್ದೀನಿ. ಹಾಗೆ ಅವರೆಕಾಳು, ರಾಜ್ಮ ಎರಡು ಥರದನ್ನು ತಗೊಂಡಿದ್ದೀನಿ. ಬೇಳೆನೂ ಅಷ್ಟೇ, ಕೆಂಪು ಬೇಳೆ ಮತ್ತು ಮಾಮೂಲಿ ಬೇಳೆ ಎರಡು ಥರದನ್ನು ತಗೊಂಡಿದ್ದೀನಿ. ಹಾಗೆ ಬಟಾಣಿ ಕೂಡ ಎರಡು ಥರದ್ದು ತಗೊಂಡಿದ್ದೀನಿ. ಕಡಲೆಕಾಳು, ಕಾಬೂಲ್ ಕಡಲೆ, ಹಾಗೆ ಹೆಸರು ಕಾಳು, ಉದ್ದಿನ ಕಾಳು, ಇದು ಬಂದು ಹೆಸರು ಬೇಳೆ, ಉದ್ದಿನ ಬೇಳೆ, ಹಾಗೆ ಕಡಲೆಬೇಳೆ, ಇದು ಬಂದು ಮೆಂತ್ಯ, ಸಬ್ಬಕ್ಕಿ, ಹಾಗೆ ಕಡಲೆ ಬೀಜ, ಬಾದಾಮ್, ವಾಲ್ನಟ್, ಹಾಗೆ ಬ್ರೌನ್ ರೈಸ್. ಹಾಗೆ ಇಲ್ಲಿ ಎಲ್ಲ ಥರದ ಮಿಲೆಟ್ಸ್ನ ನಾನು ತಗೊಂಡಿದ್ದೀನಿ. ನಾನು ಏಳು ಥರದ ಮಿಲೆಟ್ಸ್ನ ನಾನು ತಗೊಂಡಿದ್ದೀನಿ. ಮಿಲೆಟ್ಸ್ ತುಂಬಾ ಒಳ್ಳೆಯದು, ಅಂದರೆ ಸಿರಿಧಾನ್ಯಗಳು. ಇಲ್ಲಿ ಇದು ಬಂದು ಅರ್ಕ, ಊದಲು, ಬರಗು, ಕೂರಲು, ಇದು ನವಣೆ, ಹಾಗೆ ಇದು ಸಾಮೆ, ಸಜ್ಜೆ. ನಾನು ಏಳು ಥರದ ಮೇ ಸಿರಿಧಾನ್ಯನ ತಗೊಂಡಿದ್ದೀನಿ. ಹಾಗೆ ಇದು ಬಂದು ಬಾರ್ಲಿ, ಇದು ಒಂದು ಹಾಫ್ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದು ಗೋಧಿ, ಗೋಧಿನೂ ಕೂಡ ಒಂದು ಹಾಫ್ ಕೆ ಜಿಯಷ್ಟು. ಹಾಗೆ ಹುರುಳಿಕಾಳು, ಇದು ಹುರುಳಿಕಾಳು, ಇದು ಫ್ಲ್ಯಾಕ್ಸ್ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ತುಂಬಾ ಒಳ್ಳೆಯದು. ಹಾಗೆ sunflower seeds, watermelon seeds, pumpkin seeds, ನಿಮಗೆ ಕುಕುಂಬರ್ ಸೀಡ್ಸ್ ಸಿಕ್ಕಿದ್ರೆ ಅದನ್ನು ತಗೊಳ್ಳಿ. ಹಾಗೆ ಜೀರಿಗೆ, ಸೋಂಪು, ಇದು ಬಂದು ಗಸಗಸೆ, ಹಾಗೆ ಒಂದು ನಾಲ್ಕು ಅರಿಶಿಣದ ಕೊನೆ ತಗೊಂಡಿದ್ದೀನಿ. ಹಾಗೆ ಇನ್ನೆರಡು ಏನಪ್ಪ ಅಂತಂದರೆ ರಾಗಿ ಮತ್ತು ಏಲಕ್ಕಿ, ಇದಿಷ್ಟನ್ನು ಹಾಕಿ ನಾವು ಮಿಲ್ ಮಾಡಿಸ್ಕೊಳ್ಬೇಕು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ನಲ್ಲಿ ಕೆಲವೊಂದನ್ನು ನೀರಲ್ಲಿ ಓವರ್ನೈಟ್ ನೆನೆಸಿ ಮೊಳಕೆ ಕಟ್ಟಿ ಅದನ್ನು ಚೆನ್ನಾಗಿ ಒಣಗಿಸಿ ಒಣಗಿಸಿ ಹುರಿಬೇಕು. ಇನ್ನು ಕೆಲವೊಂದನ್ನು ನೀರಲ್ಲಿ ನೆನೆಸ್ತೇನೆ ಹುರಿಬೇಕು. ಪ್ರತಿಯೊಂದನ್ನು ಹುರಿದೇ ನಾವು ಮಿಲ್ ಮಾಡಿಸ್ಬೇಕು. ಬನ್ನಿ ಈಗ ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ.
ಫ್ರೆಂಡ್ಸ್, ನಾನಿಲ್ಲಿ ಒಂದು ಹದಿನೈದು ಕೆ ಜಿ ರಾಗಿನ ಒಂದು ಐದರಿಂದ ಆರು ಬಾರಿ ನೀಟಾಗಿ ಕ್ಲೀನಾಗಿ ವಾಶ್ ಮಾಡಿ ಒಂದು ಓವರ್ ನೈಟ್ ಪೂರ್ತಿ ಓವರ್ ನೈಟ್ ನೆನೆಸ್ತಿದ್ದೀನಿ ಮೊಳಕೆ ಬರ್ಸೋದಕ್ಕೆ ಸಲುವಾಗಿ. ಹದಿನೈದು ಕೆ ಜಿ ರಾಗಿ ತೊಗೊಂಡಿದ್ದೀನಿ. ಹಾಗೆ ಎಲ್ಲ ಕಾಳುಗಳು ಸೇರಿ ಹದಿನೈದು ಕೆ ಜಿ ತೊಗೊಂಡಿದ್ದೀನಿ. ಟೋಟಲಾಗಿ ತರ್ಟಿ ಕೆ ಜಿ ಅಷ್ಟು ಆಗುತ್ತೆ. ಯಾಕಂದರೆ ರಾಗಿ ಎಷ್ಟು ತೊಗೊಳ್ತೀವೋ ಅದಕ್ಕೆ ಸಮಾನವಾಗಿ ಎಲ್ಲ ಕಾಳುಗಳನ್ನು ತೊಗೊಳ್ಬೇಕು. ಸೊ ಅದು ಹದಿನೈದು ಕೆ ಜಿ, ಇದು ಹದಿನೈದು ಕೆ ಜಿ ಎಲ್ಲ ಸೇರಿ ಮೂವತ್ತು ಕೆ ಜಿ. ನಾನು ಯಾಕೆ ಇಷ್ಟೊಂದು ಮಾಡಿಸ್ತಿದ್ದೀನಿ ಅಂದರೆ, ನಾನು ಒಂದು ವರ್ಷಕ್ಕಾಗಷ್ಟು ಪೂರ್ತಿ ಮಾಡಿಸ್ಕೊಳ್ತಿದ್ದೀನಿ ಮಾಲ್ಟನ್ನ. ನೀವು ಸ್ವಲ್ಪ ಕ್ವಾಂಟಿಟಿಲೂ ಕೂಡ ಮಾಡಿಸ್ಕೊಳ್ಬೋದು. ಈಗ ನಾನು ಎಲ್ಲ ಥರದ ಮಿಲೆಟ್ಸ್ನ ಕೂಡ ನೀಟಾಗಿ ಕ್ಲೀನಾಗಿ ವಾಶ್ ಮಾಡಿ, ಮಿಲೆಟ್ಸಲ್ಲಂತೂ ತುಂಬ ಗಲೀಜಿರುತ್ತೆ, ಒಂದು ನಾಲ್ಕರಿಂದ ಐದು ಬಾರಿ ವಾಶ್ ಮಾಡ್ಕೊಳ್ಳಿ. ಅದನ್ನು ಕೂಡ ಮೊಳಕೆ ಬರೆಸ್ಬೇಕಂತ ಓವರ್ ನೈಟ್ ನೆನೆಸಿದ್ದೀನಿ. ಹಾಗೆ ಎಲ್ಲ ಥರದ ಕಾಳುಗಳು ನೋಡ್ತಿರ್ಬೋದು, ಉದ್ದಿನ ಕಾಳು, ಹೆಸರು ಕಾಳು, ಹಾಗೆ ಹುರುಳಿಕಾಳು ಮೊಳಕೆ ಬರ್ಸೋಂಥದ್ದು, ಕಡಲೆಕಾಳು, ಹಾಗೆ ಮೆಂತ್ಯ, ಗೋಧುವೆ, ಇದನ್ನೆಲ್ಲ ಓವರ್ ನೈಟ್ ನೆನೆಸಿ ನೋಡಿ ಒಂದು ಎರಡು ದಿನಕ್ಕೆ ಇದು ಈ ರೀತಿ ನೀಟಾಗಿ ಮೊಳಕೆ ಬಂದಿದೆ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡ್ತಿರ್ಬೋದು ನೀವು. ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ನೀವು ಎಷ್ಟು ಚೆನ್ನಾಗಿ ಮೊಳಕೆ ಬರ್ಸ್ಕೊಳ್ತೀರಾ ಅಷ್ಟು ಕೂಡ ಒಳ್ಳೆಯದು. ಇದನ್ನು ಮತ್ತೆ ಒಂದ್ಸಲ ವಾಶ್ ಮಾಡಿಕೊಂಡು ಇದನ್ನು ನೆರಳಲ್ಲಿ ಒಣಗಿಸ್ಕೊಳ್ಬೇಕು. ಎಲ್ಲ ಗೋಧುವೆನೂ ಕೂಡ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಹೆಸರು ಕಾಳು ನೋಡ್ತಿರ್ಬೋದು, ಇದರಲ್ಲೆಲ್ಲ ತುಂಬ ಪ್ರೋಟೀನ್ಸ್ ಇರುತ್ತೆ. ಇದನ್ನೆಲ್ಲ ನಾವು ಡೈಲಿ ತೊಗೊಳೋದಕ್ಕಾಗಲ್ಲ ಅಲ್ವಾ? ಡೈಲಿ ದಿನನಿತ್ಯದಲ್ಲಿ ಎಲ್ಲ ಥರದ ಕಾಳುಗಳನ್ನು ನಾವು ಬಳಸಲ್ಲ. ಅದೇ ನಾವು ಈ ರೀತಿ ರಾಗಿ ಮಾಲ್ಟ್ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನಾವು ಎಲ್ಲ ಥರದ ಕಾಳುಗಳನ್ನು ಪ್ರತಿನಿತ್ಯ ಸೇವಿಸ್ದಂಗಾಗುತ್ತೆ. ಹಾಗೆ ರಾಗಿ ನೋಡ್ತಿರ್ಬೋದು, ರಾಗಿನೂ ಕೂಡ ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ತುಂಬ ಚ ಮಿಲೆಟ್ಸು ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಇದನ್ನು ನಾವು
ಡೈರೆಕ್ಟ್ ತೊಗೊಂಡೋಗಿ ಬಿಸಿಲಿಗೆ ಹಾಕಬಾರ್ದು, ಒಂದು ದಿನ ಮನೇಲಿ ನೆರಳಲ್ಲೇ ಒಣಗಿಸ್ಕೊಳ್ಬೇಕು. ಹಾಗಾಗಿ ನಾನು ಎಲ್ಲ ಥರದ ಕಾಳುಗಳನ್ನು, ಹಾಗೆ ರಾಗಿನ, ಮಿಲೆಟ್ಸ್ನ ಪ್ರತಿಯೊಂದನ್ನು ಸ್ವಲ್ಪ ಅದನ್ನು ಚೆನ್ನಾಗಿ ನೀರೆಲ್ಲ ಸೋರಿದ ಮೇಲೆ ಮನೇಲಿ ಒಂದು ದಿನ ಪೂರ್ತಿ ನೆರಳಲ್ಲೇ ಒಣಗಿಸ್ಬಿಟ್ಟು ಆಮೇಲೆ ನಾವು ಬಿಸಿಲಿಗೆ ಹಾಕಬೇಕು. ಡೈರೆಕ್ಟ್ ಬಿಸಿಲಿಗೆ ಹಾಕೋದಕ್ಕೆ ಹೋಗಬೇಡಿ. ಆದಷ್ಟು ಮೊಳಕೆ ಬರೆಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಒಳ್ಳೆ ಪ್ರೋಟೀನ್ ಇರುತ್ತೆ. ಈಗ ನಾವು ಡೈಲಿ ತಗೊಳ್ಳೋಂಥ ಆಹಾರದಲ್ಲಿ ನಮಗೆ ದಿನನಿತ್ಯ ನಮ್ಮ ಬಾಡಿಗೆಲ್ಲ ಬೇಕಾದಂಥ ಪ್ರೋಟೀನ್ ಇರ್ಬೋದು, ವಿಟಮಿನ್ಸ್, ಕ್ಯಾಲ್ಶಿಯಂ ಇದೆಲ್ಲ ನಮಗೆ ಡೈ ಡೈಲಿ ತಗೊಳ್ಳೋದಕ್ಕಾಗಲ್ಲ. ಅದರಿಂದಾಗಿ ಈ ರೀತಿ ನಾವು ಮಾಡ್ಕೊಂಡು ಕುಡಿದ್ರೆ ನಮಗೆ ಪ್ರತಿ ಒಂದು ವಿಟಮಿನ್ಸ್ ಇರ್ಬೋದು, ಹಾಗೆ ಪ್ರೋಟೀನ್ ಇರ್ಬೋದು, ಎಲ್ಲ ಕ್ಯಾಲ್ಶಿಯಂ ಪ್ರತಿಯೊಂದು ಸಿಗುತ್ತೆ. ಹಾಗೆ ಈಗ ಒಂದು ದಿನ ನಾನು ನೆರಳಲ್ಲಿ ನೆನೆಸಿದ್ಮೇಲೆ ಅದನ್ನೆಲ್ಲ ತೊಗೊಂಡು ಬಂದು ಬಿಸಿಲಲ್ಲಿ ಒಣಗಿಸ್ಕೊಳ್ತಿದ್ದೀನಿ. ಇದನ್ನೆಲ್ಲ ನೀವು ಮಾಡ್ಕೊಳ್ಳೋದಕ್ಕೆ ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಡೇಸ್ ಆದರೂ ಟೈಮ್ ತೊಗೊಳುತ್ತೆ. ಯಾಕಂದರೆ ನೀಟಾಗಿ ವಾಶ್ ಮಾಡೋದು ಒಂದಿನ ಹಿಡಿಯುತ್ತೆ, ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ವಾಶ್ ಮಾಡೋದು ಒಂದಿನ, ಮತ್ತು ಅದನ್ನು ನೆನೆಸಿ ಮೊಳಕೆ ಕಟ್ಟೋದು ಒಂದಿನ, ಅದನ್ನು ಮೊಳಕೆ ಬಂದಿದ್ದನ್ನು ಡ ಮನೇಲಿ ನೆರಳಲ್ಲಿ ಒಣಗ್ಸೋದು ಒಂದಿನ, ಆಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಬೇಕಿರುತ್ತೆ. ಒಂದು ಟೂ ಡೇಸ್ ಆದರೂ ನೀವು ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಅದು ಸ್ವಲ್ಪ ಸ್ವಲ್ಪ ಹಸಿ ಇದ್ದರೆ ನೀವು ಒಂದು ವರ್ಷಕ್ಕೋಸ್ಕರ ಮಾಡಿಸ್ಕೊಳ್ಳೋದಾದರೆ ಅದು ಬೇಗ ಹುಳ ಬಂದ್ಬಿಡುತ್ತೆ. ಅದರಿಂದಾಗಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಚೆನ್ನಾಗಿ ಒಣಗ್ಸಿದ ಮೇಲೇ ನೀವು ಅದನ್ನು ತಣ್ಣಗಾದ್ಮೇಲೆ ಕೂಲಾಗೋದಕ್ಕೆ ಬಿಟ್ಬಿಟ್ಟು ಆಮೇಲೆ ನೀವು ಹುರಿಬೇಕಿರುತ್ತೆ. ಅದರಿಂದಾಗಿ ಒಂದು ಫಿಫ್ಟೀನ್ ಡೇಸ್ ಆದರೂ ತಗೊಳುತ್ತೆ. ಅದರಿಂದಾಗಿ ನನಗೆ ಈ ಒಂದು ವಿಡಿಯೋನ ನಿಮಗೆ ಬೇಗ ಶೇರ್ ಮಾಡೋದಕ್ಕಾಗಿರಲಿಲ್ಲ. ಈಗ ರಾಗಿನೂ ಕೂಡ ನಾನು ಫಸ್ಟು ನೆರಳಲ್ಲಿ ನೆನೆ ಒಣಗಿಸ್ಕೊಂಡಿದ್ದೀನಿ. ನೆರಳಲ್ಲಿ ಒಣಗಿಸಿದ್ಮೇಲೆ ಅದನ್ನು ಕೂಡ ನಾನು ಬಿಸಿಲಲ್ಲೆಲ್ಲ ಒಣಗಿಸ್ಕೊಂಡಿದ್ದೆ. ಹಾಗೆ ಬೇರೆ ಕಾಳುಗಳನ್ನು, ಅಂದರೆ ಮೊಳಕೆ ಬರದೇ ಇರೋಂಥ ಕಾಳುಗಳು, ಬೇಳೆಗಳಿರುತ್ತಲ್ಲ, ಬೇಳೆ ಬೇಳೆಗಳು, ರಾಜ್ಮಾ ಇದೆಲ್ಲ ಬೇರೆ ಏನೇನು ತೋರಿಸಿದೆ ಅದನ್ನೆಲ್ಲ ಒಂದ್ಸಲ ಹಿಂಗೆ ವಾಶ್ ಮಾಡಿ, ಜಸ್ಟ್ ಹಾಗೆ ವಾಶ್ ಮಾಡಿಬಿಟ್ಟು ಸೋರಾಕ್ಬಿಟ್ಟು ಅದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಬೋದು. ಅದನ್ನೇ ನೀವು ನೆರಳಲ್ಲೆಲ್ಲ ಒಣಗ್ಸೋದು ಬೇಡ, ಡೈರೆಕ್ಟಾಗಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಳಿ ಸಾಕು. ಹಾಗೆ ಇವಾಗ ಏನು ತೋರಿಸ್ತಿದ್ದೀನಿ, ಈ ಸೀಡ್ಸ್ಗಳಿರ್ಬೋದು, watermelon seeds, pumpkin seeds, sunflower seeds, ಹಾಗೆ ಫ್ಲ್ಯಾಕ್ಸ್ ಸೀಡ್ಸು, ಇದನ್ನೆಲ್ಲ ನೀವು ವಾಶ್ ಮಾಡೋದು ಬೇಡ, ಹಾಗೆ ಬಿಸಿಲಲ್ಲಿ ಒಣಗ್ಸೋದು ಬೇಡ, ಡೈರೆಕ್ಟಾಗಿ ಹಾಗೆ ನೀವು ಫ್ರೈ ಮಾಡ್ಕೊಳ್ಳಿ. ಪ್ರತಿಯೊಂದೂ ಫ್ರೈ ಮಾಡಬೇಕಾದ್ರೆ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಎಲ್ಲನೂ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಚೆನ್ನಾಗಿ ಫ್ರೈ ಮಾಡಲಿಲ್ಲ ಅಂತ ಅಂದರೆ ತುಂಬ ದಿನ ತನಕ ಸ್ಟೋರ್ ಮಾಡೋದಕ್ಕಾಗಲ್ಲ. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೇ ನೀವು ತುಂಬ ದಿನದ ತನಕ ಸ್ಟೋರ್ ಮಾಡೋದಕ್ಕೆ ಆಗೋದು. ಇಲ್ಲ ಸ್ವಲ್ಪ ಹಾಗೆ ಫ್ರೈ ಮಾಡಿಬಿಟ್ಟು ಹಾಕಿಬಿಟ್ರೆ ಬೇಗ ಹುಳು ಬಂದ್ಬಿಡುತ್ತೆ, ಹಿಟ್ಟೆಲ್ಲ ನೀವು ಮಾಡಿಸಿದ್ದು ಹಾಳಾಗ್ಬಿಡುತ್ತೆ. ಅದರಿಂದಾಗಿ ಚೆನ್ನಾಗಿ ಲೋ ಫ್ಲೇಮಲ್ಲಿ, ಆದಷ್ಟು ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಮನೆಯಲ್ಲಿ ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅದಲ್ಲದೆ ಸಿರಿಧಾನ್ಯಗಳನ್ನೆಲ್ಲ ಬಳಸೋದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ನಾನೀಗ ಒಂದೊಂದನ್ನೇ ಹುರಿದು ಒಂದು ದೊಡ್ಡ ಸ್ಟೀಲ್ ಬಾಕ್ಸ್ಗೆ ಹಾಕ್ಕೊಳ್ತಿದ್ದೀನಿ. ಪ್ರತಿಯೊಂದನ್ನು ಹುರಿದು ಹುರಿದು ನಾನು ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ರಾಗಿನ ಸಪ್ರೇಟಾಗಿ ಹುರ್ಕೊಳ್ಳೋಣ ಅಂತ ಹೇಳಿ ಹುರ್ಕೊಳ್ತಿದ್ದೀನಿ. ನೀವು ಕೂಡ ಮನೇಲಿ ಆದಷ್ಟು ಈ ರೀತಿ ಹೆಲ್ದಿಯಾಗಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸ್ವಲ್ಪ ದಿನ ಶ್ರಮ ಪಟ್ಟರೆ ನೀವು ಒಂದು ವರ್ಷದ ತನಕ ಇಲ್ಲ ಒಂದು ಸಿಕ್ಸ್ ಮಂತ್ಸ್ಗೆ ಆಗೋ ಥರನೂ ನೀವು ಮಾಡಿಸ್ಕೊಳ್ಬೋದು. ಆರಾಮಾಗಿ ಬೆಳಗಿನ ಟೈಮು ಬ್ರೇಕ್ಫಾಸ್ಟ್ಗೆ ಇದನ್ನು ನೀವು ಯೂಸ್ ಮಾಡ್ಬೋದು. ನಾನು ಅಲ್ಲಲ್ಲೇ ಹುರಿದು ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕ್ಕೊಂಡು ಅಲ್ಲಲ್ಲೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದೇ ಸಲ ಎಲ್ಲನೂ ಮಿಕ್ಸ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಪ್ರತಿ ಒಂದು ಕಾಳುಗಳನ್ನು ಹುರಿಬೇಕು, ಪ್ರತಿ ಒಂದೂ ಹುರಿದೇ ಹಾಕಬೇಕು. ನೀವು ಯಾವ ಒಂದೊಂದನ್ನು ಹುರಿದೇ ಇದ್ದರೂ ಆಗುತ್ತೆ ಅಂತ ಹೇಳಿ ಹಾಕೋದಕ್ಕೆ ಹೋಗಬೇಡಿ. ಎಲ್ಲನೂ ಹುರಿದು ಪ್ರತಿಯೊಂದೂ ವಾಶ್ ಮಾಡಿ ಹಾಕೊಳ್ಳಿ. ಡ್ರೈ ಫ್ರೂಟ್ಸು ಮತ್ತು ಸೀಡ್ಸು ನಾನು ಹೇಳಿದ್ದೆಲ್ಲ ಅದಷ್ಟನ್ನು ನೀವು ವಾಶ್ ಮಾಡ್ದೇ ಹಾಗೆ ಫ್ರೈ ಮಾಡಿ ಹಾಕ್ಕೊಳ್ಬೇಕು ಅಷ್ಟೇ. ಇದೆಲ್ಲ ಎಷ್ಟು ಹೆಲ್ತ್ಗೆ ಒಳ್ಳೆಯದು ಅಂತ ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ನೀವು ತಗೊಳ್ಬೋದು. ಹಾಗೆ ಬಿ ಪಿ, ಶುಗರ್ ಪ್ರತಿ ಒಬ್ಬ ಇರೋರು ಕೂಡ ತಗೊಂಡ್ರೆ ಕಂಟ್ರೋಲಿಗೆ ಬರುತ್ತೆ. ಹಾಗೆ ಹೇರ್ ಫಾಲ್ ಆಗ್ತಿರೋರಿಗೆ, ಪಿಂಪಲ್ಸ್ ಬರ್ತಿರೋರಿಗೆ ಇದನ್ನೆಲ್ಲ ತಗೊಂಡು ಎಷ್ಟೋ ಜನಕ್ಕೆ ಕೂಡ ಒಳ್ಳೆಯದಾಗಿದೆ. ಸೊ ಅದರಿಂದಾಗಿ ಇವಾಗ ನಮ್ಮನೇಲೂ ಕೂಡ ಡೈಲಿ ಇದನ್ನು ನಾವು ತಗೊಳ್ತೀವಿ. ನಾನು, ನನ್ನ ಮಗ ಸಂಜು ಎಲ್ಲ ತಗೊಳ್ತೀವಿ. ನನ್ನ ಮಗ ತಗೊಳ್ಳಲ್ವೇನೋ ಅಂದ್ಕೊಂಡಿದ್ದೆ, ಅವನು ಕೂಡ ಇಷ್ಟಪಟ್ಟು ಕುಡಿತಾನೆ. ಹಾಗೆ ಪ್ರತಿ ಒಂದು ಕಾಳುಗಳು ಈ ಥರದ್ದು ಒಂದು ಕಾಳು ಹಾಕಿಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ ಕಾಳುಗಳನ್ನು ಹಾಕಿರೋದ್ರಿಂದ ನಮಗೆ ದೇಹ ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ಪ್ರೋಟೀನ್, ವಿಟಮಿನ್ಸ್, ಪ್ರತಿ ಒಂದು ಕ್ಯಾಲ್ಶಿಯಮ್ ಎಲ್ಲ ಸಿಗುತ್ತೆ. ಹಾಗೆ ರಾಗಿನೂ ನೋ ಸಹ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಇದನ್ನು ಚೆನ್ನಾಗಿ ಒಣಗಿಸಿ ಇವಾಗ ಹುರಿತಾ ಇದ್ದೀನಿ. ನನಗೆ ಅಷ್ಟು ಕಾಳುಗಳನ್ನು ಹುರಿಯೋಷ್ಟರಲ್ಲಿ ತುಂಬಾ ಕಾಲು ನೋವು ಬಂದ್ಬಿಡ್ತು. ಸೊ ಅದರಿಂದಾಗಿ ಇವಾಗ ರಾಗಿನೂ ಒಂದು ಹದಿನೈದು ಕೆ ಜಿ ರಾಗಿನೂ ಹುರಿಬೇಕಿತ್ತಲ್ಲ, ಹದಿನೈದು ಕೆ ಜಿ ಕಾಳುಗಳನ್ನ ಹುರಿದಾಯಿತು. ಈಗ ಮಿಲೆಟ್ಸ್ ಮತ್ತು ರಾಗಿನ ಹುರಿಬೇಕಿತ್ತು. ಅದಕ್ಕೆ ನಾನು ಹಾಲಿಗೆ ಸ್ಟವ್ನ ಇಡ್ಸ್ಕೊಂಡಿದ್ದೀನಿ. ಸಂಜು ಗ್ಯಾಸ್ ಸ್ಟವ್ನ ಹಾಲಿಗೆ ಇಟ್ಕೊಟ್ಬಿಟ್ರು. ಟಿ ವಿ ನೋಡ್ಕೊಂಡು ಆರಾಮಾಗಿ ಇಲ್ಲೇ ಉರಿ, ಕಾಲು ಎಷ್ಟೊಂದು ನೋವು ಬರುತ್ತೆ ಅಂತ ಹೇಳಿ. ನನಗಂತೂ ಸಿಕ್ಕಾಪಟ್ಟೆ ಕಾಲು ನೋವು ಬಂದ್ಬಿಟ್ಟಿತ್ತು. ಅದ್ರ ನೆಕ್ಸ್ಟ್ ಡೇಗೆ ನಾನು ರಾಗಿನ ಹುರಿಯೋದಕ್ಕೆ ಸಂಜು ಕೇಳ್ಬಿಟ್ಟು ಗ್ಯಾಸ್ ಸ್ಟವ್ನ ಹಾಲ್ಗೆ ಇಟ್ಕೊಂಡು ಹುರಿತಿದ್ದೀನಿ. ಹಾಗೆ ಜೀರಿಗೆ, ಮೆಣಸು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಜೀರಿಗೆ ಒಂದು ಹೇಳಿದ್ದೀನಲ್ಲ, ಒಂದು ಅರ್ಧ ಕೆ ಜಿ, ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀರ ಒಂದು ಅರ್ಧ ಕೆ ಜಿ, ಇಲ್ಲಾಂದರೆ ಒಂದು ನೂರು ಗ್ರಾಮ್, ಇನ್ನೂರು ಗ್ರಾಮ್ ಈ ಥರ ಹಾಕ್ಕೊಳ್ಬೋದು. ಹಾಗೆ ಮಖಾನ ಮಖಾನ ಕೂಡ ತುಂಬಾ ಒಳ್ಳೆಯದು. ಹಾಗೆ ಯಾರಿಗೆಲ್ಲ ಬೋನ್ಸ್ದು ಪ್ರಾಬ್ಲಮ್ ಇರುತ್ತೆ ಅವರು ಕೂಡ ತಗೊಳ್ಳಿ, ತುಂಬ ಒಳ್ಳೆಯದು. ಮಕ್ಳಿಗಂತೂ ಬ್ರೈನ್ ಡೆವಲಪ್ಮೆಂಟ್ಗೆಲ್ಲ ತುಂಬಾ ಹೆಲ್ತ್ಗೆ ಒಳ್ಳೆಯದು ಇದು. ಹಾಗೆ ಲಾಸ್ಟಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಹಾಗೆ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಈಗ ಗಸಗಸೆನೂ ಹಾಕ್ಕೊಂಡು ಫ್ರೈ ಮಾಡ್ತಿದ್ದೀನಿ. ಗಸಗಸೆ ತುಂಬ ಒಳ್ಳೆಯದು. ನಾ ಎಷ್ಟೋ ಜನಕ್ಕೆ ನಿದ್ರೆ ಬರ್ತಿರಲ್ವಲ್ಲ, ಅವರು ಈ ಥರ ಎಲ್ಲ ಗಸಗಸೆ ಎಲ್ಲನೂ ಯೂಸ್ ಮಾಡೋದ್ರಿಂದ ಡೈಲಿ ಒಳ್ಳೆ ನಿದ್ರೆ ಬರುತ್ತೆ, ತಗೊಳ್ಳಿ. ಹಾಗೆ ಈಗ ಎಲ್ಲನೂ ಹುರಿದಾದ್ಮೇಲೆ ನಾನು ಒಂದೇ ಮೂರು ಏಲಕ್ಕಿನ ಸೇರಿಸ್ಕೊಳ್ತಿದ್ದೀನಿ, ಜಸ್ಟ್ ಫ್ಲೇವರ್ಗೋಸ್ಕರ ಅಷ್ಟೇ, ತುಂಬ ಏನು ಬೇಡ. ಹಾಗೆ ಇದನ್ನೆಲ್ಲ ಹುರಿದಾದ್ಮೇಲೆ ಇದನ್ನು ಕಂಪ್ಲೀಟಾಗಿ ಕೂಲಾಗೋದಕ್ಕೆ ಬಿಟ್ಬಿಡಬೇಕು. ಸ್ವಲ್ಪನೂ ಬಿಸಿ ಇರಬಾರ್ದು, ಪೂರ್ತಿ ಕೂಲಾದ್ಮೇಲೆ ನೀವು ಮಿಲ್ಗೆ ಹೋಗಿ ಮಾಡಿಸ್ಕೊಳ್ಬೇಕು. ಇಲ್ಲ ಅಂತ ಅಂದರೆ ಮೆಷಿನ್ಗೆ ಹಾಕ್ತಿದ್ದಂಗೆ ಎಲ್ಲ ಹಿಟ್ಟೆಲ್ಲ ಅಲ್ಲೇ ಅಂಟ್ಕೊಳ್ಬಿಡುತ್ತೆ. ಸೊ ಪೂರ್ತಿ ಕೂಲ್ ಆದಮೇಲೆ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆ ಇದೆರಡನ್ನೂ ಮಿಕ್ಸ್ ಮಾಡಿ, ರಾಗಿ ಮತ್ತು ಕಾಳುಗಳನ್ನ ಮಿಕ್ಸ್ ಮಾಡಿ ಮಿಲ್ಲಲ್ಲಿ ಮಾಡಿಸ್ಕೊಳ್ಬೇಕು. ಇಲ್ಲಾಂದರೆ ಮಿಲ್ಗೆ ತೊಗೊಂಡೋದ್ರೆ ಸ್ವಲ್ಪ ರಾಗಿ ಸ್ವಲ್ಪ ಕಾಳುಗಳನ್ನು ಹಾಕ್ಕೊಂಡ್ರೆ ಮಾಡಿಕೊಡ್ತಾರೆ. ಇವಾಗ ನಾವು ಮಿಲ್ಗೆ ಹೋಗ್ತಿದ್ದೀವಿ ಮಾಡಿಸೋದಕ್ಕೆ ಅಂತ ಹೇಳಿ. ಸಂಜುನ ಮಾಡಿಸ್ಕೊಬರೋದಕ್ಕೆ ಕೇಳಿದೆ, ಅವರು ಇಲ್ಲ ನೀನು ಜೊತೇಲಿ ಬಾ, ಸುಮ್ಮನೆ ಆಮೇಲೆ ನೀನು ಒಪ್ಪೋದಿಲ್ಲ, ಹಂಗೆ ಮಾಡಿಸ್ಬೇಕಿತ್ತು ಹಿಂಗೆ ಮಾಡಿಸ್ಬೇಕಿತ್ತು ಅಂತ ಹೇಳ್ತಾನೆ ಇರ್ತೀಯ, ಅದು ಹೆಂಗೆ ಬೇಕು ನೀನೇ ಹೇಳ್ಬಿಟ್ಟು ಮಾಡಿಸ್ಕೊಳ್ಳುವೆ, ನಂಗೆ ಗೊತ್ತಾಗಲ್ಲ, ನೀನು ಬಾ ಜೊತೇಲಿ ಅಂತ ಅಂದರು. ಸೊ ಅದರಿಂದಾಗಿ ಎಲ್ಲ ಡಿಕ್ಕಿಲಿ ಇಟ್ಕೊಂಡು ಇವಾಗ ತೊಗೊಂಡು ಹೋಗ್ತಿದ್ದೀವಿ, ಮಾಡಿಸ್ಕೊಂಡು ಬರಬೇಕು. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಇಲ್ಲಿ ಮಿಲ್ಲಿಗೆಲ್ಲ. ನಾನು ಯಾವತ್ತೂ ಮಿಲ್ಲಿಗೆ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ನಮ್ಮ ನಾನು ತುಂಬ ಚಿಕ್ಕವಳಿದ್ದಾಗ ಹೋಗಿರೋದು ಮಿಲ್ಲಿಗೆಲ್ಲ. ಇವಾಗ ಮದುವೆ ಆದಮೇಲಂತೂ ಇದೇ ಫಸ್ಟ್ ಟೈಮ್ ನಾನು ಹೋಗ್ತಿರೋದು. ಹಿಟ್ಟೆಲ್ಲನೂ ಮಮ್ಮಿ ಮತ್ತು ನಮ್ಮ ಅತ್ತೆ ಅವ್ರುಗಳು ಮಾಡಿಸ್ಕೊಡ್ತಿದ್ರು. ರಾಗಿ ಹಿಟ್ಟಿರ್ಬೋದು, ಅಕ್ಕಿ ಹಿಟ್ಟು, ಇದನ್ನೆಲ್ಲ ನಾನು ಊರಿಂದನೇ ತರ್ತಿದ್ದೆ. ಹಾಗೆ ಇಲ್ಲಿಗೆ ಬಂದ್ವಿ. ಬಂದಾದಮೇಲೆ ಇಲ್ಲಿ ರಾಗಿನ ಯಾರೋ ಒಬ್ಬರು ಬೇರೆಯವ್ರು ಮಾಡಿಸ್ತಿದ್ರು. ರಾಗಿದು ಕಲ್ಲೆಲ್ಲ ತೆಗೆಸ್ತಿದ್ರು. ಅದು ಎಷ್ಟು ಚೆನ್ನಾಗಿ ಮಾಡ್ತಿತ್ತು ಅಂದರೆ, ಚೆನ್ನಾಗಿರೋ ರಾಗಿನ ಒಂದು ಕಡೆ ಮತ್ತು ಕಲ್ಲಿರೋದನ್ನು ಒಂದು ಕಡೆ ಆಗ್ತಾಯಿತ್ತು. ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ಮಿಷಿನ್ ಇದು ಮಾಡ್ತಿತ್ತು ಅಂತ. ಇವಾಗ ನಮ್ಮ ನಾವು ಹಿಟ್ಟನ್ನು ಮಾಡಿಸ್ತಿದ್ದೀವಿ. ಸಂಜು ಬಾ ನೋಡು ಬಾ, ಅದು ಹೆಂಗೆ ಸಾಕಾ ಇಷ್ಟು ಅಂತ ಕೇಳ್ತಿದ್ರು. ಸೊ ಹೋಗಿ ನೋಡಿದೆ ನಾನು. ಆದಷ್ಟು ನೀವು ಮಾಲ್ಟ್ಗೆ ಮಾಡಿಸ್ಬೇಕಾದ್ರೆ ಆದಷ್ಟು ಪೌಡರ್ ರೀತಿ ಮಾಡಿಸಿ. ನೀವು ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಮಾಡಿಸ್ತೀರಲ್ಲ ನೋಡಿ, ಅದಕ್ಕಿಂತನೂ ತುಂಬ ಸಾಫ್ಟಾಗಿ ಪೌಡರ್ ರೀತಿ ಇರಬೇಕು. ಯಾಕಂದರೆ ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ನೀವು ಅದನ್ನೆಲ್ಲ ಜರಡಿ ಹಿಡಿದಾಗ ಅದೆಲ್ಲ ಸುಮ್ಮನೆ ವೇಸ್ಟಾಗಿ ಹೋಗ್ಬಿಡುತ್ತೆ. ಆದಷ್ಟು ಪೌಡರ್ ರೀತಿ ಮಾಡಿಸ್ಕೊಳ್ಳಿ. ಮಾಲ್ಟ್ಗೆ ಯಾವತ್ತೂ ತುಂಬ ನುಣ್ಣಗೆ ಮಾಡಿಸ್ಬೇಕು. ಆ ರೀತಿ ಮಾಡಿಸ್ಕೊಂಡ್ರೇ ಮಾಲ್ಟು ಕೂಡ ತುಂಬಾ ಚೆನ್ನಾಗಿ ಬರೋದು. ಫೈನಲಿ ಫಿಫ್ಟೀನ್ ಡೇಸ್ ತಗೊಂಡು ಮಾಲ್ಟ್ ಪೌಡರ್ ರೆಡಿ ಆಯಿತು. ಮಾಲ್ಟ್ ಪೌಡರ್ನ ಮನೆಗೆ ತಂದಮೇಲೆ ಅದನ್ನು ಫುಲ್ ಕೂಲ್ ಆಗೋದಕ್ಕೆ ಬಿಟ್ಬಿಟ್ಟು ಒಂದಿನ ಇವಾಗ ಜರಡಿ ಹಿಡಿದು ಬಾಕ್ಸ್ಗಳು ಹಾಕ್ಕೊಂಡಿದ್ದೀನಿ. ಒನ್ ಇಯರ್ ತನಕ ನನಗೆ ಯೋಚನೆನೇ ಇಲ್ಲ, ಒನ್ ಇಯರ್ ತನಕ ಆಗಷ್ಟು ಮಾಡಿಸ್ಕೊಬಿಟ್ಟಿದ್ದೀನಿ. ಹಾಗೆ ತಂದು ಒಂದಿನ ಆದಮೇಲೆ ನೀಟಾಗಿ ಜರಡಿ ಹಿಡೀರಿ. ಜರಡಿ ಹಿಡಿಯೋಷ್ಟ್ರಲ್ಲಂತೂ ನನಗೆ ಸಾಕು ಸಾಕಾಗ್ಬಿಡ್ತು. ಇದು ತುಂಬ ಪೌಡರ್ ಥರ ಇರೋದ್ರಿಂದ ಬೇಗ ಜರಡಿ ಹಿಡಿಯೋದಕ್ಕಾಗಲ್ಲ, ತುಂಬ ಶ್ರಮ ಇರುತ್ತೆ. ನೋಡಿದಷ್ಟು ಈಸಿ ಅಲ್ಲ, ಮಾಡಿಸೋದು ತುಂಬ ಶ್ರಮ ಇರುತ್ತೆ. ಸ್ವಲ್ಪ ಶ್ರಮ ಪಟ್ಟರೆ ಆರಾಮಾಗಿ ಒನ್ ಇಯರ್ ತನಕ ಮಾಡ್ಕೊಳ್ಬೋದು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಮನೇಲೆ ರಾಗಿ ಮಾಲ್ಟನ್ನ ಹೇಗ್ ಮಾಡ್ಕೊಳ್ಳೋದು ಅಂತ. ಖಂಡಿತ ಈ ಒಂದು ವಿಡಿಯೋದಿಂದ ನಿಮ್ಗೆಲ್ಲ ಹೆಲ್ಪ್ ಆಗಿದೆ ಅಂತ ಅನ್ಕೊಳ್ತೀನಿ. ಖಂಡಿತ ಇಷ್ಟ ಕೂಡ ಆಗಿರುತ್ತೆ. ಆದಷ್ಟು ಇದನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈ ತರದ ಒಳ್ಳೊಳ್ಳೆ ವಿಡಿಯೋಸ್ನ ನೀವು ಶೇರ್ ಮಾಡಿದ್ರೆ ಖಂಡಿತ ಯಾರಿಗಾದ್ರೂ ಒಬ್ರಿಗೆ ಹೆಲ್ಪ್ ಆಗುತ್ತೆ. ಇದರಿಂದ ಮನೇಲಿ ರಾಗಿ ಮಾಲ್ಟನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ಕೆಲವರಿಗೆ ಗೊತ್ತಿರಲ್ಲ. ಈ ಒಂದು ವಿಡಿಯೋಯಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ. ಪ್ರತಿ ಸಲನೂ ಪ್ರತಿ ತಿಂಗಳು ಬೇರೆ ಕಡೆಯಿಂದ ಮಾಲ್ಟನ್ನ ಅವರು ತರಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗೆ ಬೇರೆ ಕಡೆ ಮಾಲ್ಟನ್ನ ನಾವು ತಗೊಳ್ತೀವಿ ಅಂತಂದ್ರು ಖಂಡಿತ ತುಂಬಾನೇ ಜಾಸ್ತಿ ದುಡ್ಡಿರುತ್ತೆ. ನಾವೇ ಮನೇಲಿ ಮಾಡ್ಕೊಂಡ್ರೆ ನಮಗೂ ಕೂಡ ನಾವೇ ಮಾಡ್ಕೊಂಡಿದ್ದು ಅನ್ನೋ ಒಂದು ಖುಷಿ ಇರುತ್ತೆ. ಹಾಗೆ ತುಂಬಾ ಹೆಲ್ದಿಯಾಗಿ ಮಾಡ್ಕೊಂಡಿರ್ತೀವಿ, ತುಂಬಾ ಕ್ಲೀನ್ ಆಗಿ ನೀಟಾಗಿ ನಾವು ಮಾಡಿರ್ತೀವಿ. ಹಾಗೆ ನಾವು ಮಾಡಿರೋದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇರುತ್ತೆ, ನಾವೇ ಮಾಡಿದ್ದು ನೀಟಾಗಿ ಮಾಡ್ಕೊಂಡಿದೀವಿ ಅಂತ. ಬೇರೆ ಕಡೆಯಿಂದ ತರಿಸಿದಾಗ ಅವ್ರು ಹೇಗ್ ಮಾಡಿರ್ತಾರೋ ಏನೋ ಅನ್ನೋ ಅನ್ನೋದು ಡೌಟ್ ಇದ್ದೇ ಇರುತ್ತೆ. ಅದೇ ನಾವೇ ಮನೇಲಿ ಮಾಡ್ಕೊಂಡ್ರೆ, ಏ ಇಲ್ಲ ನಾನು ಇದನ್ನೆಲ್ಲ ನೀಟಾಗಿ ಮಾಡ್ಕೊಂಡಿದೀನಿ, ಇದನ್ನ ಕುಡಿಯೋದ್ರಿಂದ ನಾವು ತುಂಬಾ ಹೆಲ್ದಿ ಆಗಿರ್ತೀವಿ ಅನ್ನೋದು ಒಂದು ಕಾನ್ಫಿಡೆಂಟ್ ನಮ್ಮಲ್ಲೇ ಬೆಳೆಯುತ್ತೆ. ಸೊ ಆದಷ್ಟು ನೀವು ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಮನೆಯವರೆಲ್ಲ ಹೆಲ್ದಿ ಆಗಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆನೂ ಈ ವಿಡಿಯೋಸ್ನ ಶೇರ್ ಮಾಡಿ, ಅವರು ಕೂಡ ಹೆಲ್ದಿ ಆಗಿರ್ಲಿ. ಇವಾಗಿನ ಫುಡ್ಗಳಲ್ಲಿ ಬರೀ ಕೆಮಿಕಲ್ ಅದು ಇದು ಅಂತ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಏನೇ ತಗೊಂಡ್ರು ಒಂದ್ ಬೇಳೆ ತಗೊಳ್ಬೋದು, ಈ ಬೇರೆ ಬೇರೆದು ಎಲ್ಲ ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲದ್ರಲ್ಲೂ ಕೆಮಿಕಲ್ಸ್ ಇದೆ, ಅದು ಇದು ಅಂತ ಹೇಳ್ತಾನೆ ಇದ್ದಾರೆ. ಆದಷ್ಟು ನಾವು ಈ ರೀತಿ ನೀಟಾಗಿ ಕ್ಲೀನಾಗಿ ಮನೆಯಲ್ಲೇ ಹೈಜಿನಿಕ್ ಆಗಿ ಮಾಡ್ಕೊಂಡಾಗ ನಾವು ಕೂಡ ಹೆಲ್ದಿ ಆಗಿರ್ಬೋದು. ನಾನಂತೂ ತುಂಬಾ ದಿನದಿಂದ ಇದನ್ನ ಯೂಸ್ ಮಾಡ್ತಿದ್ದೀನಿ, ನನಗಂತೂ ತುಂಬಾನೇ ಒಳ್ಳೆ ಬೆನಿಫಿಟ್ ಸಿಕ್ಕಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಹೇಗೆ ಮಾಲ್ಟನ್ನ ಮಾಡ್ಕೊಂಡು ಕುಡಿಯೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇವಾಗ ವಿಡಿಯೋ ತುಂಬಾನೇ ಲೆಂತಿ ಆಗ್ಬಿಡುತ್ತೆ. ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.